ಅಮೆರಿಕದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಫಿಫಾ ವರ್ಲ್ಡ್ ಕಪ್ ಟಿಕೆಟ್ ಹೊಂದಿರುವವರಿಗೆ ವಿಶೇಷ ವೀಸಾ, ಫಾಸ್ಟ್ ಟ್ರ್ಯಾಕ್ ವೀಸಾ ನಿಯಮಗಳೇನು? Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಜಾಗತಿಕ ವೀಸಾ ಸಮರದಲ್ಲಿ ನಿರತರಾಗಿರುವ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಮೆರಿಕಕ್ಕೆ ವಿದೇಶಿಯರ ವಲಸೆಯನ್ನ ತಡೆಗಟ್ಟಲು ಭೂಮಿ ಆಕಾಶವನ್ನ ಒಂದು ಮಾಡುತ್ತಿದ್ದಾರೆ. ವಿದ್ಯಾರ್ಥಿ visa, H one B visa, green card ಹೀಗೆ ವಿದೇಶಿಯರಿಗೆ ಅಮೆರಿಕ ಪ್ರವೇಶಕ್ಕೆ ಅನುಮತಿಸುವ ಎಲ್ಲಾ ರೀತಿಯ ವೀಸಾಗಳ ಮೇಲೆ ಕಠಿಣ ನಿರ್ಬಂಧಗಳನ್ನ ವಿಧಿಸಿರುವ ಟ್ರಂಪ್ ಆಡಳಿತ ಅಮೆರಿಕಕ್ಕೆ ವಿದೇಶಿಯರೇ ಬೇಡ ಎಂಬಂತೆ ವರ್ತಿಸುತ್ತಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತಾರರ ಫಿಫಾ ಫುಟ್ಬಾಲ್ ವರ್ಲ್ಡ್ ಕಪ್ಗಾಗಿ ಟ್ರಂಪ್ ಆಡಳಿತ ವಿಶೇಷ ಫಾಸ್ಟ್ ಟ್ರ್ಯಾಕ್ ವೀಸಾಗಳನ್ನ ಪರಿಚಯಿಸಿರುವುದು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ನವೆಂಬರ್ ಹದಿನೇಳರಂದು ಎರಡ್ ಸಾವಿರದ ಇಪ್ಪತ್ತಾರರ ಫಿಫಾ ಫುಟ್ಬಾಲ್ ವಿಶ್ವಕಪ್ಗೆ ಟಿಕೆಟ್ ಹೊಂದಿರುವ ಜನರಿಗಾಗಿ ವಿಶೇಷ ಫಾಸ್ಟ್ ಟ್ರ್ಯಾಕ್ ವೀಸಾಗಳನ್ನ ಅನಾವರಣಗೊಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ಫಿಫಾ ಫುಟ್ಬಾಲ್ ವಿಶ್ವಕಪ್ ಅಮೆರಿಕದಲ್ಲಿ ನಡೆಯಲಿದ್ದು, ಇದರ ವೀಕ್ಷಣೆಗಾಗಿ ಜಗತ್ತಿನ ಮೂಲೆ ಮೂಲೆಗಳಿಂದ ಬರುವ ಲಕ್ಷಾಂತರ ಜನರಿಗಾಗಿ ಅಮೆರಿಕ ವಿಶೇಷ ಫಾಸ್ಟ್ ಟ್ರ್ಯಾಕ್ ವೀಸಾಗಳನ್ನ ನೀಡಲಿದೆ. ಆದರೆ ಈ ವೀಸಾ ಅಮೆರಿಕ ಪ್ರವೇಶಕ್ಕೆ ಖಾತರಿಯಲ್ಲ ಎಂದು ಟ್ರಂಪ್ ಆಡಳಿತ ಸ್ಪಷ್ಟಪಡಿಸಿದೆ. ಫಾಸ್ಟ್ ಟ್ರ್ಯಾಕ್ ವೀಸಾ ಸಂದರ್ಶನ, ವಿಶೇಷ ವೀಸಾ ಪಡೆಯಲು ಏನು ನಿಯಮ? ಟ್ರಂಪ್ ಆಡಳಿತದ ಗಡಿ ನಿಗ್ರಹ ಕಾರ್ಯಾಚರಣೆ ಜಾಗತಿಕ ಫುಟ್ಬಾಲ್ ಅಭಿಮಾನಿಗಳಿಗೆ ನೋವುಂಟು ಮಾಡುವ ಸಾಧ್ಯತೆ ಇದೆ. ಆದರೆ ಕಳವಳ ಹೊರತಾಗಿಯೂ ಮುಂದಿನ ವರ್ಷ ನಡೆಯಲಿರುವ ಫಿಫಾ ವಿಶ್ವಕಪ್ ಪಂದ್ಯಾವಳಿಗೆ ಯುನೈಟೆಡ್ ಸ್ಟೇಟ್ಸ್ ತಡೆರಹಿತ ಪಂದ್ಯ ವೀಕ್ಷಣೆಯ ಭರವಸೆ ನೀಡಿದೆ. ಇದಕ್ಕಾಗಿಯೇ ವಿಶೇಷ ಫಾಸ್ಟ್ ಟ್ರ್ಯಾಕ್ ವೀಸಾ ಆರಂಭಿಸಿರುವ ಟ್ರಂಪ್ ಆಡಳಿತ ಅದಕ್ಕೂ ಕೆಲವು ನಿಯಮಾವಳಿಗಳನ್ನ ರೂಪಿಸಿದೆ. ಯಾರು ಕೂಡ ಈ ವಿಶೇಷ ವೀಸಾವನ್ನ ಅಮೆರಿಕ ಪ್ರವೇಶದ ಖಾತರಿ ಎಂದು ಪರಿಗಣಿಸಬಾರದು ಎಂಬುದು ಟ್ರಂಪ್ ಆಡಳಿತ ನೀಡಿರುವ ಸ್ಪಷ್ಟ ಸಂದೇಶವಾಗಿದೆ. ಫಿಫಾ ಫುಟ್ಬಾಲ್ ವಿಶ್ವಕಪ್ಗಾಗಿ ನಮ್ಮೊಂದಿಗೆ ಸೇರಲು ಉದ್ದೇಶಿಸುವವರ ತಕ್ಷಣ ಫಾಸ್ಟ್ ಟ್ರ್ಯಾಕ್ ವೀಸಾಗಾಗಿ ಅರ್ಜಿ ಸಲ್ಲಿಸುವಂತೆ ನಾನು ಬಲವಾಗಿ ಪ್ರೋತ್ಸಾಹಿಸುತ್ತೇನೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಡೆಯಲಿರುವ ಈ ವಿಶ್ವಕಪ್ ಫಿಫಾ ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ಪಂದ್ಯಾವಳಿ ಆಗಲಿದೆ ಎಂಬುದು ಭರವಸೆ ನನಗಿದೆ. ಪ್ರಪಂಚದಾದ್ಯಂತ ಇರುವ ಫುಟ್ಬಾಲ್ ಅಭಿಮಾನಿಗಳು ಅಮೆರಿಕದಲ್ಲಿ ನಡೆಯಲಿರುವ ವಿಶ್ವಕಪ್ ಅನ್ನ ಕಣ್ತುಂಬಿಕೊಳ್ಳಲಿ ಎಂದು ನಾನು ಹಾರೈಸುತ್ತೇನೆ ಎಂದು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ಓವಲ್ ಕಚೇರಿಯಲ್ಲಿ ಫಿಫಾ ಮುಖ್ಯಸ್ಥ ಗಿಯಾನಿ ಇನ್ಫ್ಯಾಂಟಿನೋ ರವರ ಸಮ್ಮುಖದಲ್ಲಿ ಹೇಳಿದ್ದಾರೆ. ಫಿಫಾ ಮುಖ್ಯಸ್ಥರ ಮುಖದಲ್ಲಿ ಮಂದಹಾಸ, FIFA PASS ಇದ್ದವರಿಗೆ ತ್ವರಿತ ವೀಸಾ. ಇದೇ ವೇಳೆ ಮಾತನಾಡಿದ ಫಿಫಾ ಮುಖ್ಯಸ್ಥ ಗಿಯಾನಿ ಇನ್ಫ್ಯಾಂಟಿನೋ, ಎರಡ್ ಸಾವಿರದ ಇಪ್ಪತ್ತಾರರ ವಿಶ್ವಕಪ್ ಅಮೆರಿಕದಲ್ಲಿ ನಡೆಯುತ್ತಿರುವುದು ಬಹಳ ಸಂತಸದ ಸಂಗತಿ. ಟ್ರಂಪ್ ಆಡಳಿತ ಈ ಪಂದ್ಯಾವಳಿಯನ್ನ ಆಯೋಜಿಸಲು ಸಾಕಷ್ಟು ಶ್ರಮ ವಹಿಸಿದೆ. ಈ ಬಾರಿಯ ವಿಶ್ವಕಪ್ ಫಿಫಾ ಇತಿಹಾಸದಲ್ಲಿ ಅತ್ಯಂತ ರೋಚಕ ಅನುಭವವನ್ನ ಫುಟ್ಬಾಲ್ ಅಭಿಮಾನಿಗಳಿಗೆ ನೀಡಲಿದೆ.
ವಿಶ್ವಕಪ್ ಟಿಕೆಟ್ ಹೊಂದಿರುವವರೆಲ್ಲರೂ ಈ ಕೂಡಲೇ ವಿಶೇಷ ಫಾಸ್ಟ್ ಟ್ರ್ಯಾಕ್ ವೀಸಾಗಳನ್ನ ಪಡೆಯಬೇಕೆಂದು ನಾನು ಮನವಿ ಮಾಡುತ್ತೇನೆ ಎಂದು ಹೇಳಿದರು. ಇನ್ನು ನಿಮ್ಮ ಬಳಿ ಫಿಫಾ ವಿಶ್ವಕಪ್ ಟಿಕೆಟ್ ಇದ್ದರೆ ವಿಶೇಷ ಫಾಸ್ಟ್ ಟ್ರ್ಯಾಕ್ ವೀಸಾ ಪಡೆಯಲು ನೀವು ಆದ್ಯತೆಯ ಮೇರೆಗೆ ವೀಸಾ ಸಂದರ್ಶನವನ್ನ ನಿಗದಿಪಡಿಸಬಹುದು. ಆದರೆ ಫುಟ್ಬಾಲ್ ಅಭಿಮಾನಿಗಳು ಈ ವಿಶೇಷ ವೀಸಾಗಾಗಿ ಟ್ರಂಪ್ ಆಡಳಿತ ಜಾರಿಗೆ ತಂದಿರುವ ನಿಯಮಗಳನ್ನ ಚಾಚೂ ತಪ್ಪದೆ ಪಾಲಿಸಬೇಕು ಎಂದು ಗಿಯಾನಿ ಇನ್ಫ್ಯಾಂಟಿನೋ ಸೂಚ್ಯವಾಗಿ ಹೇಳಿದ್ದಾರೆ. ಫಿಫಾ ಮುಖ್ಯಸ್ಥ ಗಿಯಾನಿ ಇನ್ಫ್ಯಾಂಟಿನೋರವರು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ರಿಪಬ್ಲಿಕನ್ ಪಕ್ಷದ ಕಟ್ಟ ಬೆಂಬಲಿಗರಾಗಿದ್ದು, ಟ್ರಂಪ್ ರವರ ವೀಸಾ ಮತ್ತು ಸುಂಕ ಸಮರಗಳನ್ನ ಹಲವು ಬಾರಿ ಬಹಿರಂಗವಾಗಿ ಬೆಂಬಲಿಸಿದ್ದಾರೆ. ಹತ್ತು ಮಿಲಿಯನ್ ಜನ ಸೇರುವ ನಿರೀಕ್ಷೆ, ಯುಎಸ್ ಪ್ರವೇಶದ ಖಾತರಿ ಅಲ್ಲದ ವೀಸಾ. ಇದೇ ವಿಚಾರವಾಗಿ ಮಾತನಾಡಿರುವ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕ್ ರುಬಿಯೋ, ಫಿಫಾ ವಿಶ್ವಕಪ್ ಪಂದ್ಯಾವಳಿಯನ್ನ ಆನಂದಿಸಲು ಪ್ರಪಂಚದ ಮೂಲೆ ಮೂಲೆಗಳಿಂದ ಸುಮಾರು ಐದರಿಂದ ಹತ್ತು ಮಿಲಿಯನ್ ಜನರು ಅಮೆರಿಕಕ್ಕೆ ಬರುವ ನಿರೀಕ್ಷೆ ಇದೆ. ಅಧಿಕೃತ FIFA PASS ಮತ್ತು ಟಿಕೆಟ್ ಪಡೆದಿರುವವರನ್ನ ನಾವು ಕಾನೂನುಬದ್ಧ ಫುಟ್ಬಾಲ್ ಅಭಿಮಾನಿಗಳು ಎಂದು ಪರಿಗಣಿಸುತ್ತೇವೆ. ಅವರೆಲ್ಲರೂ ಉತ್ತಮ ಪರಿಸ್ಥಿತಿಗಳಲ್ಲಿ ವಿಶ್ವಕಪ್ ಆನಂದಿಸುವಾಗಲಿ ಎಂದು ನಾವು ಹಾರೈಸುತ್ತೇವೆ ಮತ್ತು ಅದಕ್ಕಾಗಿ ಫಾಸ್ಟ್ ಟ್ರ್ಯಾಕ್ ವೀಸಾಗಳನ್ನ ನೀಡುತ್ತಿದ್ದೇವೆ. ಆದಾಗ್ಯೂ ಪಂದ್ಯಾವಳಿ ವೀಕ್ಷಣೆಗೆ ಬರುವ ಜನರು ಈ ವೀಸಾವನ್ನ ಅಮೆರಿಕ ಪ್ರವೇಶಕ್ಕೆ ಖಾತರಿ ಎಂದು ಪರಿಗಣಿಸಬಾರದು. ಇದು ಕೇವಲ ಫಿಫಾ ಫುಟ್ಬಾಲ್ ಪಂದ್ಯಾವಳಿ ವೀಕ್ಷಣೆಗೆ ಮಾತ್ರ ಸೀಮಿತವಾಗಿರಲಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ನಿಮ್ಮ ಟಿಕೆಟ್ ವೀಸಾ ಅಲ್ಲ, ಇದು ನಿಮಗೆ ಅಮೆರಿಕ ಪ್ರವೇಶವನ್ನ ಖಾತರಿಪಡಿಸುತ್ತಿಲ್ಲ. ಇದು ಕೇವಲ ನಿಮಗೆ ತ್ವರಿತ ಸಂದರ್ಶನವನ್ನು ಮಾತ್ರ ಖಾತರಿಪಡಿಸಲಿದೆ. ನೀವು ಕೂಡ ಸಾಮಾನ್ಯ ವೀಸಾ ಅರ್ಜಿದಾರರಂತೆಯೇ ಎಲ್ಲ ರೀತಿಯ ಪರಿಶೀಲನೆಗೆ ಒಳಗಾಗುತ್ತೀರಿ. ಫಿಫಾ ಫುಟ್ಬಾಲ್ ಟಿಕೆಟ್ ಹೊಂದಿರುವವರು ಆರರಿಂದ ಎಂಟು ವಾರಗಳಲ್ಲಿ ಸಂದರ್ಶನವನ್ನ ಎದುರಿಸಲಿದ್ದು, ಫಾಸ್ಟ್ ಟ್ರ್ಯಾಕ್ ಯೋಜನೆಯಡಿಯಲ್ಲಿ ತ್ವರಿತವಾಗಿ ವೀಸಾ ಪಡೆದುಕೊಳ್ಳಬೇಕು ಎಂದು ಮಾರ್ಕ್ ರುಬಿಯೋ ತಿಳಿಸಿದ್ದಾರೆ. ಯುಎಸ್ ಇನ್ನೂರ ಐವತ್ತನೇ ಸ್ವಾತಂತ್ರ್ಯ ದಿನಾಚರಣೆ, ಫಿಫಾ ಕ್ರೇಜ್ ಟ್ರಂಪ್ಗೆ ಪ್ಲಸ್ ಪಾಯಿಂಟ್. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ತಮ್ಮ ಎರಡನೇ ಅಧ್ಯಕ್ಷೀಯ ಅವಧಿ ಮತ್ತು ಮುಂದಿನ ವರ್ಷ ಅಮೆರಿಕದ ಸ್ವಾತಂತ್ರ್ಯದ ಇನ್ನೂರ ಐವತ್ತನೇ ವಾರ್ಷಿಕೋತ್ಸವದ ಎರಡರಲ್ಲೂ ಫಿಫಾ ವಿಶ್ವಕಪ್ ಪಂದ್ಯಾವಳಿಯನ್ನ ಕೇಂದ್ರ ಬಿಂದುವಾಗಿಸಿಕೊಂಡಿದ್ದಾರೆ. ಆದಾಗ್ಯೂ ಈ ದೈತ್ಯ ಕ್ರೀಡಾ ಉತ್ಸವಕ್ಕೆ ಟ್ರಂಪ್ ಆಡಳಿತದ ಕಠಿಣ ವೀಸಾ ನೀತಿಯಿಂದ ಉಂಟಾಗಿರುವ ರಾಜಕೀಯ ಪ್ರಕ್ಷುಬ್ಧತೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಡೆಮಾಕ್ರೆಟಿಕ್ ಆಡಳಿತದ ಕೆಲವು ನಗರಗಳಲ್ಲಿ ಅಪರಾಧ ಮತ್ತು ವಲಸೆಯನ್ನ ತಳುಕು ಹಾಕಿರುವ ಟ್ರಂಪ್ ಆಡಳಿತ ಕೆಲವು ಆತಿಥೇಯ ನಗರಗಳಿಂದ ಫಿಫಾ ವಿಶ್ವಕಪ್ ಪಂದ್ಯಗಳನ್ನ ಸ್ಥಳಾಂತರಿಸುವ ಸಾಧ್ಯತೆಯನ್ನ ಒತ್ತಿ ಹೇಳಿದೆ. ಡಿಸೆಂಬರ್ ಐದರಂದು ವಾಷಿಂಗ್ಟನ್ನಲ್ಲಿ ವಿಶ್ವಕಪ್ಗಾಗಿ ಬಿಡ್ ನಡೆಯಲಿದ್ದು, ಫಿಫಾ ಅದೇ ದಿನ ಹೊಸ ಶಾಂತಿ ಬಹುಮಾನವನ್ನ ಘೋಷಣೆ ಮಾಡಲಿದೆ. ಈ ಶಾಂತಿ ಬಹುಮಾನ ಡೊನಾಲ್ಡ್ ಟ್ರಂಪ್ ರವರ ಪಾಲಾಗಲಿದೆ ಎಂದೇ ಎಲ್ಲರೂ ವಿಶ್ಲೇಷಿಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.